ಏ ಜಯಮ್ಮ ಜಯಮ್ಮ, ಇನ್ನೂ ರೆಡಿ ಆಗಿಲ್ವೇನೆ? ಬಾರೆ ಮನ್ಯಾಕ ಹೋಮಂತೆ. ಹೇಳಿದ ನೆನ್ನೆ ನೀ ಇವತ್ತು ಬರ್ತೀನಿ ಕರ್ಕೊಂಡು ಹೋಗ್ಕ ಅಂತೇಳಿ ಬಾ ಮನ್ಯಾಕ ಅಂದೆ. ನಿನ್ ತಂಗಿನ ನನಗೆ ಮುಖ ತೋರಿಸ್ಬೇಡ ಅಂತನು. ಒಂಟೋಗನ್ನ ತಗ ಒಂಟೋಗನು ಅದ್ರಗಿತ್ ಕೆಲಸ ಮಾಡಕತ್ತಾಳ ಹೋಗನು. ನನಗೆ ಆ ಮುಖ ತೋರಿಸ್ಬಾರ್ದು, ಮಕ ಗಿಕ ತೋರ್ಸಾಳ ಅಂತ ಕಾಲ್ ಮರಿ ತಗೊಂಡ ಬಿಡಿ ಅದು ಹೋಗನ ಈಗ ಆ ಕಡೆಗೆ ಹೋಗನು.
ಅಲ್ರಿ ಬಾವರ, ಏನು ತಪ್ಪು ಮಾಡೀನಿ? ಹಾಂ, ಏನು ತಪ್ಪು ಮಾಡೀನಿ? ಸುಂದ್ರ ಹೇಳಿದ ಮಾತು ಕೇಳ್ಕೊಂಡು ಊರಾಗಿನ ಮಂದಿ ಎಲ್ಲ ಹಿಂಗೆ ಆಡಿದ್ರೆ ನಾನು ಎತ್ತಾಗ ಹೋಗ್ಬೇಕು ಹೇಳ್ರಿ? ಹಾಂ, ನಮ್ಮ ಅಕ್ಕ ನನ್ನ ಜೊತೆ ಹಾಕಿದ್ಲ, ನಮ್ಮ ಅಕ್ಕನೂ ನಾನು ದೂರ ಮಾಡ್ಬಿಟ್ರೆ ನನ್ನ ಜೊತೆ ಯಾರು ಇರ್ತಾರೆ ಹೇಳ್ರಿ?
ಅದ್ರಗಿತ್ ನನ್ನ ಮಗ ಗೌಡ ಅವನಲ್ಲ, ಗೌಡನ ಜೊತೆ ಸುತ್ತು. ಹ್ಞೂ, ಅದ್ರಗಿತ್ ಕೆಲಸ ಮಾಡ್ಕೊಂಡು ಆಮ್ಯಾಗ ನನ್ನ ಹೆಂಡ್ರ ಮ್ಯಾಗ ಕೆಟ್ಟ ಹೆಸರು ಬರುತ್ತಾ ನೋಡು. ಅವನು ಯಾರಪ್ಪ ರೆಡ್ಡಿ ಅವ್ರ ಹೆಂಡ್ತಿನ ಬೇಸ್ ಇಟ್ಕೊಂಡಿಲ್ಲಪ್ಪ, ಅದಕ್ಕೆ ಗೌಡನ ಜೊತೆ ಸಂಬಂಧ ಮಾಡಿಕೊಂಡವಳೆ ಹಂಗ ಹಿಂಗ ಅಂತೇಳಿ ನನ್ನ ಹೆಂಡ್ರಿಗೂ ಕೆಟ್ಟ ಹೆಸರು ಬರುತ್ತಾ. ನಮಗೂ ಊರ್ ಮಂದಿ ಎಲ್ಲ ಆಡ್ಕೊಂಡಾಗಿತ್ತಾರೆ, ಅದಕ್ಕೆ ಊರ್ ಮಂದಿ ಎಲ್ಲ ಉಗಿಯಕತ್ತೀರ ನಿನ್ನ ಹೆಂಡ್ರು ಫಸ್ಟ್ ಕರ್ಕೊಬರಕಪ್ಪ ಅಲ್ಲಿಂದ ಅಂತೇಳಿ ಅದಕ್ಕೆ ಬಂದೀನಿ. ಏನಾರು ಆಡ್ಕೊಂಡು ಸಾಯಿ ನೀನು ದರಿದ್ರದವ.
ಅಲ್ರಿ ಊರ್ ಮಂದಿ ಏನಂತಾರ, ಚೆನ್ನಾಗಿದ್ರು ಒಂಥರ, ಚೆನ್ನಾಗಿಲ್ಲ ಅಂದ್ರು ಒಂಥರ. ಅದಕ್ಕೆ ನನ್ನ ತಂಗಿ ಬಗ್ಗೆ ಕೆಟ್ಟ ಮಾತಾಡ್ತೀರೇನ್ರಿ? ಹಾಂ, ಪಾಪ ಗೌಡಂಗು ಅವ್ರಿಗೂ ಸಂಬಂಧ ಕಟ್ತಿರಲ್ರಿ. ಅವನ ವಯಸ್ಸೇನು, ಈಕಿ ವಯಸ್ಸೇನು? ಹಾಂ, ಈಕಿ ಮದುವೆ ಆಗಿಲ್ಲ ಅಂದ್ಬಿಟ್ಟು ಬರೀ ಕೆಟ್ಟ ಮಾತಾಡ್ಬಿಡೋದೇನ?
ಆಕಿ ಮದುವೆ ಆಗಿಲ್ಲ ಅಂತ ಕಿಟ್ಟು ಮಾತಾಡಕತ್ತಿಲ್ಲೇ, ಅದ್ರಗಿತ್ತಿ ಸುಮ್ಮಕ ಬರ್ಬೇಕು, ಇಲ್ಲ ಅಂದ್ರೆ ನೋಡು ಕಾಲ್ ಕಾಲ ತಗೊಂಡ್ ಬಡಿತೀನಿ, ಮುಚ್ಕೊಂಡ್ ಬರ್ತಿರ್ಬೇಕಷ್ಟೇ. ನನ್ಗೆ ಸುಮ್ಮನೆ ಕಾಪಿ ಪತ್ತಿಸ್ಬೇಡ. ಇವತ್ತು ನಾನು ಅವ್ರ ಇವ್ರ ಮಾತು ಕಟ್ಕೊಂಡು ಇರು, ನನ್ನ ಹೆಂಡತಿನ ಮಟ್ಟಿಯ ಕರ್ಕೊಂಬ ಬೇಡ, ನನಗೂ ಒಂದು ಕೆಟ್ಟ ಹೆಸರು ಆಗಿ ಒಂದು ಕೆಟ್ಟ ಹೆಸರು ಅಂದ್ಬಿಟ್ಟು ಕರ್ಕೊ ಹೋಗಕ್ ಬಂದೀನಿ, ಮುಚ್ಕೊಂಡ್ ಬರ್ತಿರ್ಬೇಕಷ್ಟೇ.
ಜಲ್ಜವ ಜಲ್ಜವ, ನೀನು ಬಿಟ್ಟು ಹೋಗಕತ್ತಾನೆ ಕಣೆ, ಏನು ಮಾಡ್ತಿ? ಪರಿಸ್ಥಿತಿ ಏನಾದ್ರು ಬಿಟ್ಟು ಹೋಗೋ ಥರ ಐತಿ. ಈ ಮನೆ ಹಾಕಿರು ಇರು ಅಷ್ಟು ದಿನ. ಆಮ್ಯಾಗ ಬೇಕಾರ ನಾನು ಇವನ್ಗೆ ಜನಾರ್ದನ್ಗೆ ಹೇಳ್ಕೊಂತೀನಿ ಬೇಕಾರ, ನಿಮ್ಮ ಚಿಕ್ಕವನೇ ಇರ್ತಾಳಕಲ್ಲ ಅಂತೇಳಿ ಇರು. ಅಕ್ಕ, ನಾನು ಬಿಟ್ಟು ಹೋಗ್ತೀನಿ, ನನ್ನ ಜೊತೆಗೆ ಯಾರು ಇರಲ್ವೇನ್ರೆ? ನಾನು ಒಬ್ಬಂಟೀನೆ, ನಾನು ಒಬ್ಬಕಿನೇ ಬಿಟ್ಟು ಹೋಗ್ತೀರೇನ್ರೆ? ಅಕ್ಕ ಅಕ್ಕ ಹೋಗ್ಬೇಡ್ವೆ.
ಪಟ್ನ ಬರ್ಬೇಕು, ಆಗ್ಲೇ ನನ್ನ ಕರ್ಕೊಂಡು ನಿಂತ್ಕೊಳಕಿಲ್ಲ ಬಂದ
ನಿಮ್ಮ ಬಾವ ತುದಿಗಾಲ ನಿಂತವನೇ ಕಣೆ, ಏನಿಲ್ಲ ನೋಡು ಕೊಂದಾಗ್ಬಿಡ್ತಾನೆ, ಸುಮ್ಕ ಹೋಯ್ತೀನಿ. ಹುಷಾರು ಕಣೆ ಜಲ್ಜವ್ವ, ನನಗೆ ನೀನು ಬಿಟ್ಟು ಹೋಗಕ್ಕಾಯ್ತಿಲ್ಲ ಕಣೆ. ಅಯ್ಯೋ ನನ್ನ ಮುದ್ದು ತಂಗಿ. ಅಕ್ಕಯ್ಯ, ನಾನು ಬಿಟ್ಟೋಯ್ತೇನೆ, ನಾನು ಬಿಟ್ಟೋಯ್ತೇನೆ, ಈ ಮನೆಯಾಗ ನಾನು ಒಬ್ಬಳೇ ಆಗ್ಬಿಡ್ತೀನಿ ಕಣೆ. ಅಯ್ಯೋ ಅಕ್ಕಯ್ಯ, ನಾನು ಬಿಟ್ಟೋಯ್ತೇನೆ ನೀನು, ನನಗಂತೂ ಬೇಜಾರೈತೈತೆ ಕಣೆ ಅಕ್ಕ.
ಬಾ ಅಂತ ಕೂಗಿದ್ದು, ಆಗ್ಲೆಲ್ಲ ಕೂಗಕ್ಕಾಗಿಲ್ಲ, ಪಟ್ ಪಟ್ನ ಬಂದ.
ಹ್ಞೂ ಬಂದೆ ರೀ ಬಂದೆ. ಅಯ್ಯೋ ಭಗವಂತ, ನಮ್ಮ ಅಕ್ಕನ ಹೆಂಗೋ ದುಡ್ಕೊಂಬಂದು ಆಗ್ತಿದ್ಲ, ಅವ್ರ ಮಗನ ದುಡ್ಕೊಂಬಂದು ಆಗ್ತಿದ್ದ. ಹೆಂಗೋ ಈ ಮನೆಯಾಗ ರಾಣಿ ಥರ ಕುತ್ಕೊಂಡು ತಿನ್ಕೊಂಡು ಆಗ ಈಗ ಕೂಲಿ ಹಾಕಿ ಹೋಗ್ಕೊಂಡು ಸುಮ್ಮನೆ ಇರ್ತಿದ್ದೆ. ಇವಾಗ ನಾನೇ ಕೂಲಿ ಮಾಡ್ಬೇಕು, ನಾನೇ ತಿನ್ಬೇಕಲ್ಲಪ್ಪ. ಅಥವಾ ಈಗ ಗೌಡನ್ ಸೊಸೆ ಯಾಕಾರ ಮಾಡ್ದೆ ನಾನು? ಏನೇ ಬೆಂಕಿಲತ ಈಟೊತ್ತಲ್ಲಿ ತಿರ್ಗಾಡ್ತಿದ್ದಿಲ್ಲ, ಮಧ್ಯಾಹ್ನ ಆಯ್ತಾ ಬಂತು, ಒಂದು ಹನ್ನೊಂದು ಗಂಟೆ ಹನ್ನೆರಡು ಗಂಟೆ ಈಟೊತ್ತಲ್ಲಿ ತಿರ್ಗಾಡ್ಬಾರ್ದು ಕಡೆ. ಹೋಗಿ ಒಳಕ ಎದಕ್ಕೆ ಹಿಂಗೆ ಸುತ್ತಾಡಕತ್ತೀಯೇ? ಅಯ್ಯೋ ಅದು ಏನಿಲ್ಲ ಕಣಕಯ್ಯ, ನಮ್ಮ ಮನೆಯವನು ಅಜಯ್ ಅಮ್ಮನ ಕರ್ಕೊಂಬರಕ್ಕೆ ಹೋಗವನೆ. ಹಾಂ, ಮಂದಿ ಎಲ್ಲ ಅವ್ರ ತಂಗಿ ಬಗ್ಗೆ ಕೆಟ್ಟ ಮಾತಾಡಕತ್ತಾರಲ್ಲ, ಗೊತ್ತೈತಲ್ಲ ನಿನ್ಗೂ? ನಿನಗೆ ಗೊತ್ತಿಲ್ದಿರೋದು ಏನೈತಿ? ನಿನ್ನ ಮಗ ನಿನ್ನ ಜೊತೆ ಕೇಳ್ದಂಗಿರ್ತಾನೆ, ಹೇಳೋನಲ್ಲ ಅವಳು ಜಲ್ಜವಂಗು ಗೌಡಂಗು ಸಂಬಂಧ ಐತೆ ಅಂತೇಳಿ. ಅದಕ್ಕೆ ಅವಳು ಆಕಿನೂ ಕರ್ಕೊಂಬರಕ್ಕೆ ಹೋಗವನ ಕಣ. ಏನ ಜಯಂ ಬತ್ತಾಳೆ ಈ ಮನೆಯಕ್ಕ? ಯವ್ವ ಭಗವಂತ, ಏನೇನು ಕ್ವಾಟ್ಲ ತೆಗಿತಾಳೆ, ಏನೇನು ರಗ್ಲೆ ತೆಗಿತಾಳೆ, ಏನೇನು ಜಗಳ ಮಾಡ್ತಾಳ ಯಪ್ಪ ಭಗವಂತ. ಆಕಿ ಮುಂದೆ ಅದೇನೋ ಅಂತಾರಲ್ಲ, ನಾಯಿ ಬೊಗ್ಳಕಂಡು ಹೆಂಗಾರು ಹೋಲಿ ಸುಮ್ಕ ಇದ್ಬಿಡದೆ ಒಳ್ಳೇದಿರುತ್ತೆ ನೋಡ. ಹ್ಞೂ ಕಣಕಯ್ಯ, ಆಕಿನ ಬರಕತ್ತಾಳ. ಏನು ಮಾಡ್ತಿ ಇದೇನದು? ಥು, ನಾ ಇದೇನೋ ಅಂತಾರಲ್ಲ, ಏನು ಬಿಡುವತ್ತಾಗ ಎಂಟಿ ಏನ್ಬಿಟ್ಟು ಕರ್ಸ್ಕೊಂತವನೆ ನಮ್ಮ ಅಯ್ಯಪ್ಪನು. ಈಗ ನೋಡು ಅವ್ನಿಗೂ ಕೆಟ್ಟದಾಗ ಮಾತಾಡ್ತಾರಂತೆ ಮಂದಿ. ಆಗಲೇ ಅಲ್ಲಿ ಕೂತಿದಾಗ ಕಲ್ಲಂತವು ಒಸಿ ಮಾತಾಡಿಲ್ವಂತೆ, ಅದಕ್ಕೆ ಕರ್ಕೊಂಬತ್ತೀನಿ ಕಣವ ಅಂದ. ನಾನು ಇನ್ನೇನಲ್ಲಿ ಕರ್ಕೊಂಬಾರಪ್ಪ ಅಂತಂದಿನಿ ಕಣಕ. ಆದರೂ ಅವನ ಮಾತು ಹೇಳ್ತೀನಿ ಕೇಳ್ಕ ಬೆಂಕಿಲತ್ತ, ನೀನು ಹುಷಾರಾಕಿರೋ, ನಿನ್ನ ಹುಷಾರಲ್ಲಿ ನೀನಿರು, ಹುಡುಗ್ರೈತಾವ ಬೇಸಿರು ಸರಿ ಏನ? ಆಕಿ ಏನಾರು ಮಾಡಕ್ಕೆ ಏಸಕ್ಕಿಲ್ಲ ಅವಳು ಅಂತ ಅದ್ರಗಿತ್ ಮುಂಡೆ ಅವಳು. ಹ್ಞೂ ಕಂಡು ಕಂಡು ಅದೇನೋ ಅಳ್ಳಕ್ ಬಿದ್ರು ಅನ್ನಂಗ ನೀನು ಅವಳು ಕೊಟ್ಟಿದ್ದೇನು ತಿನ್ನಕ್ಕೂ ಹೋಗ್ಬೇಡ, ಬಿಡಕ್ಕೂ ಹೋಗ್ಬೇಡ, ಸರಿ ಏನ? ಹ್ಞೂ ಕನಕಯ್ಯೋ, ನಮ್ಮ ಅಯ್ಯಪ್ಪನ ಅದ್ನ ಅಂದವನು, ನಿಂಗೆ ಏನು ಬೇಕು ನೀನೇ ಮಾಡ್ಕೊಂತೀನು, ಅವಳು ಮಾಡ್ಕೊಂಬಂದು ಮುಂದಕ್ಕೆ ಇಟ್ಟಾಳಂದ್ರು ನೀ ತಿನ್ನಕ್ಕೆ ಹೋಗ್ಬೇಡ ಅಂತಂದವನ. ಹ್ಞೂ ಇನ್ನೊಂದು ನಾಲ್ಕು ತಿಂಗಳು ಹೋದ್ರೆ ಡೆಲಿವರಿನೇ ಆಗ್ಬಿಡುತ್ತಾ, ಅದಕ್ಕೆ ಹಂಗೆ ಅಂದವನ ಕಣಕ.
ಹ್ಞೂ ಆಗಲೇ ಸುಪ್ನಾತ್ಗಿತ್ತಿರ ಮಾತಾಡ್ಕೊಂಡು ನಿಂತ್ಕೊಂಡ್ಬಿಟ್ಟವ್ರು ಆಜು ಬಾಜು. ಇವಳಿಗೂ ಮಾಡಕ್ಕೆ ಕೆಲ್ಸಿಲ್ಲ, ಅವಳಿಗೂ ಮಾಡಕ್ಕೆ ಕೆಲ್ಸಿಲ್ಲ. ಹನ್ನೊಂದು ಗಂಟೆ ಆಯಿತು, ಮನೆಯಾಗ ಕುಂದ್ರು ಅನ್ನೋದು ಬಿಟ್ಟು ಬ ಹೊಟ್ಟೆ ಎತ್ಕೊಂಡು ಬಂದವಳು ಹೊರಕ. ಏನು ಯಾರಿಗೂ ಎರ್ದಾರದಿರಕತ್ತಾನೆ ಅಂತೇಳಿ ಅದ್ರಗಿತ್ತಿ.
ಇವಾಗಲೇ ಒಂದು ಮಾತು ಹೇಳ್ತೀನಿ ಕೇಳ್ಕೊಂಬಿಡು ಜಯಮ್ಮ, ನೀನು ಏನಾರು ಆಗ್ಲೆಲ್ಲ ಪಿಂಕಿಲತ್ತನ ಜೊತೆ ಜಗಳ ಮಾಡೋದು ಮಾಡೋದು ಮಾಡಿ ಅಂದ್ರೆ ನಿಜವಾಗ್ಲೂ ಕತ್ರಿಸ್ ಹಾಕ್ಬಿಡ್ತೀನಿ ನಾನು. ಹ್ಞೂ ಇವತ್ತ ಕತ್ರಿಸ್ ಹಾಕ್ಬೆ ನಿನ್ನ ತಂಗಿ ಇಂಥ ಕೆಲಸ ಮಾಡ್ಕೊಂಡು ನೀನು ಅವಳ ಜೊತೆಗಿರೋದು ನೋಡಿ ಗೊತ್ತಿದ್ದು ಗೊತ್ತಿದ್ದು ಹಂಗ ಇದೆಯಲ್ಲ ಅಂತೇಳಿ ಓಲಿ ಪಾಪ ಅಂತ ಅಟ್ಟಿಯ ಕರ್ಕೊಂಬಂದಿನಿ. ಏನಾರು ಇವಾಗ ಬರ್ಬೇಕಲ್ಲ, ಕತ್ರಿಸ ಹಾಕ್ಬಿಡ್ತೀನಿ ನಾನು. ಓ ಸೌಂದರ್ಯಕ ಸುಂದರ ಎಲ್ಲೋದ ಕಾಣಿಸ್ತಾನೆ ಇಲ್ಲ, ಪುಷ್ಪನು ಕಾಣಿಸ್ತಿಲ್ಲ, ಬೇಕಂದ್ರಡೇನು ಕಾಣಿಸ್ತಿಲ್ಲ, ಎಲ್ಲೋದ್ರೆಲ್ಲ?
ಅಯ್ಯೋ ಅಣ್ಣಯ್ಯ, ಇನ್ನೆಲ್ಲ ಅಣ್ಣಯ್ಯ ಇರ್ತಾರ ಅವರು. ಈ ಮೂರು ಜನನೂ ಕುರಿ ಮೇಯ್ಸಕ್ಕೆ ಹೋಗೋರು. ಕುರಿ ಮೇಯ್ಸೋದೊಂದು ಚಾಳಿ, ಅದ್ರಾಗ ಬೇರೆ ಬೈರನ್ ಕರ್ಕೊ ಬರ್ತೀವಿ ಅಂದವ್ರ, ಅದನ್ನ ಇದು ಮಾಡಕ್ಕೆ ಹೋಗಾರ. ಹ್ಞೂ ಏನು ಮಾಡ್ತಾವ್ರ ಕಾಣೆ. ನೇಹ ಅವರು ಎಲ್ಲ ಜೊತೆ ಸೇರ್ಕೊಂಡ್ಬಿಟ್ರಂತೂ ಅವ್ರಿಗೆ ಈಗ ಆಟ ಆಗ್ಬಿಟ್ಟೈತಿ. ಮಕ್ಳನ್ನು ಕರ್ಕೊಂಡು ಹೋಗ್ಬಿಡ್ತಾರ, ಅಲ್ಲೇ ಇದ್ದು ಹೊಲ್ದತ್ರನೇ ಆಡ್ಕೊಂಡ್ ಬರ್ತಾರ ಕಾರಣ.
ಹೌದೇನಾ, ಬೈರನ್ ಕರ್ಕೊ ಬರ್ತಾರೇನಾ? ಹ್ಞೂ ಒಳ್ಳೇದಾಲಿ ಕಣವ, ಹೆಂಗೋ ಒಳ್ಳೇದಾದ್ರೆ ನನಗೂ ಖುಷಿನಿ, ಅವ್ನು ಸುಂದ್ರಂಗೆ ಒಳ್ಳೇದಾಲಿ ಅಂತೇಳಿ ನಾವಂತೂ ಹೊಸಿ ಬೇಡ್ಕೊಳಕಿಲ್ಲ. ಆ ಬೊಡ್ಡಿ ಮಗಂಗೆ ಒಳ್ಳೇದಾಗಬೇಕು, ಯಾರು ಒಳ್ಳೇದಾಗಿಲ್ಲ ಅಂದ್ರು.
ನಿಮ್ಮಂಥವ್ರ ಪ್ರೀತಿ ವಿಶ್ವಾಸ ಆಶೀರ್ವಾದ ಇದ್ರೆ ನನ್ನ ಮಗ ಒಳ್ಳೆ ಮುಂದಕ್ಕೆ ಬಂದ ಬರ್ತಾನೆ ಬಿಡೋಣ. ಈಗ ನೋಡ್ರಿ, ನೀವೆಲ್ಲ ಸೇರಿ ಊರನ್ನ ಗೌಡು ಮಾಡಿದ್ರಿ, ಆದ್ರೆ ನಮ್ಮ ಮಗಂಗಂತ ಅಹಂಕಾರ ದುರಹಂಕಾರ ಏನಿಲ್ಲ, ಭಗವಂತ ಚೆನ್ನಾಗಿಟ್ಟಿರ್ತಾನೆ ಬಿಡೋಣ. ಹ್ಞೂ ನಿಮ್ಮಂಥವ್ರ ಪ್ರೀತಿ ವಿಶ್ವಾಸ ಆಶೀರ್ವಾದ ಎಲ್ಲ ಒಳ್ಳೆ ಬುದ್ಧಿ ಕಲ್ತ್ಕೊಂಡ ನನ್ನ ಮಗ ಬಂದಾಗ ಹೆಂಗಿದ್ದೆ ಹೇಳ್ರಿ. ಹಾಂ ಎಲ್ಲ ಹೆಣ್ಮಕ್ಳು ಮೈ ಮುಟ್ಟ ಥರ ಇದ್ದ, ಇವಾಗ ನೋಡ್ರಿ ಎಷ್ಟು ಒಳ್ಳೆಯವನಾಗವನೆ ನನ್ನ ಮಗ, ಅದೇ ಖುಷಿ ಕಣ ನಂಗೆ.
ಎಲ್ಲಾರು ಬದಲಾಗಬೇಕು. ಹ್ಞೂ ಸರಿ ಕಣಕ್ಕ, ನಡಿ ಪಿಂಕಿಲಕ್ಕ, ಇದೇ ಹೊರಗೆ ನಿಂತಿ ನಡಿ ಒಳಕ.
ಏನು ఎందుకు ತಿರಿ ಕಣ್ ಕಣ್ ಗುರಾಯಿಸ್ತಿ, ಕಣ್ ಗುಡ್ಡಕ್ಕೆ ತಕ್ಕೊಡ್ತೀನಿ, ಮುಚ್ಕೊಂಡು ತಿರ್ಕೊಂಡೋಗಿ. ಸರಿ ರೀ ಬನ್ರಿ ಹೋಗೋಣಂತ ಬಾ, ಬಾ ಒಳಕೋಮಂತ ಬಾ. ಜಯಮ್ಮಕ್ಕ ಚೆನ್ನಾಗಿದ್ದೀರಕ್ಕ? ನೋಡವ ಏನೋ ಹಿಂಗಿವಿ, ಹಾಂ ನಿನ್ನ ಚೆನ್ನಾಗಿಲ್ದೆ ಇರ್ಬೋದು, ಆದರೆ ಏನು ನೋಡು ತಕ್ಕ ಮಟ್ಟಿಗೆ ನಡೀರಿ ನಡೀರಿ ಹೋಗೋಣಂತ ನಡಿ.
ಕೊಂಕು ಮಾತೆಲ್ಲ ಆಡೋದಿಲ್ಲ ಬಿಟ್ಟು ಸುಮ್ಕ ನಡಿ. ಹಾಂ ಮಲ್ಲಿಕಮ್ಮನ ಮನೆಯಾಕ ಮದುವೆ ಮಾಡುಮ ಅಂದ್ರೆ ಪಾಪ ಅವ್ರ ಮಗಂಗೆ ಮದುವೆ ಮಾಡ್ಕೊಡುಮ ನನ್ನ ಮಗಳನ್ನ ಅಂದ್ರೆ ಅವ್ರ ಮನೆಯಾಗ ನೂರೆಂಟು ಸಮಸ್ಯೆ ಪಾಪ. ಮಯೂರಿಗೆ ಆ ಥರ ಕಾಲ ಆಯ್ತು ಬಿಡ್ತು, ನನ್ನ ಮಗಳು ಮದುವೆ ಅದು ಯಾವಾಗ ಕೂಡ ಬರುತ್ತೋ ಏನು, ಅಥವಾ ಒಂದೇ ದಿನಕ್ಕೆ ಮಾಡಿ ಮುಗಿಸ್ಬಿಡ್ಬೇಕು. ನೇರ್ವಿ ಇದು ಮದುವೆ ಇದುವೆ ಎಂಗೇಜ್ಮೆಂಟ್ ಎಲ್ಲಾನು ಒಂದೇ ದಿನಕ್ಕೆ ಇಟ್ಕೊಂಡ್ಬಿಡ್ಬೇಕು. ಜನಗಳಿಗೆ ಯಾರು ಹೇಳ್ದಂಗೆ ಸುಮ್ಮನೆ ತಾಲಿ ಕಟ್ಟಿಸ್ಕೊಂಡ್ಬಿಟ್ರೆ ಆಯ್ತು ಅನ್ನೋಂಗೆ ಐತೈತಿ.
ಅಲ್ಲ ಆ ವಿಚಾರ ನನಗೆ ಕೇಳ್ತಿ ನಡಿ. ಹಾಂ ಆಗ ಟೈಮ್ಗೆ ಆಗುತ್ತೆಲ್ಲ ನಡಿ.
ನಡಿ ಬೆಂಕಿಲತ್ತ ನಡಿ ನಡಿ ಒಳಕ, ಎದಕ್ಕಿಲ್ಲಿ ನಿಂತಿ ನಡಿ, ಆಟೋದಿಂದ ಹೇಳಕತ್ತಾನೆ ಬಿಸಿಲಾಗ ನಿಂತ್ಕೊಂಬೇಡ ಹಂಗ ನಡಿ. ಹ್ಞೂ ಬಸ್ರಿ ಹೆಣ್ಮಕ್ಳು ಹನ್ನೊಂದು ಗಂಟೆ ಹನ್ನೆರಡು ಗಂಟೆ ಆಗ ಮದುವೆ ಅಂತ ಹಿಂಗೆ ನಿಂತ್ಕೊಬಾರ್ದು ಬಾ.
ಇವ್ರ ಮನೆ ಬಾಗ್ಲಾಕ ಕಸಗಳ ತಂದು ಸುರ್ದೀನಿ, ಬರಬೇಕು ಹೊರಕ. ನನ್ನ ಗಂಡನೂ ಈಕಿನ ಜಗಳ ಮಾಡ್ಬೇಕು ಎರ್ರ ಮೀರಿ ಅದನ್ನ ಕೇಳ್ಕೊಂತೀನಿ ನಾನು. ಸುಂದರೊಟ್ಟಿಗೂ ನಮ್ಮಟ್ಟಿಗೂ ಜಗಳ ಆಗ್ಬೇಕು ಅಷ್ಟೇ. ಇವು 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 ನಮ್ಮನೆ ಬಾಗ್ಲಕ್ಕ ಈಟೊಂದು ಕಸ ಸುರಿದವ್ರಲ್ಲವ, ಯಾವಳು ಸುರಿದ್ಲ ಏನೋ, ಅವಳು ಕೈ ಸೇದೋಗ ಅವಳು ಬರಬಾರ್ದು ಬರ, ಅವಳು ಚಾಪೆ ಸುತ್ಕೊಂಡು ಹೊತ್ಕೊಂಡೋಗ ಅಂತ ಇಂಥ ಕಾಯಿಲೆ ಎಲ್ಲ ಒಕ್ಕರ್ಸ್ಕೊಳ ಅವಳಗ. ಹಾ ಈ ಕಸ ಎಲ್ಲ ಅವ್ರ ಮನೆ ಬಾಗ್ಲಕ್ಕ ಬೀಳ, ಅವಳು ಎದೆ ಮೆಕ್ಕ ಬೀಳ, ಯಾವಳವ ಈ ಕಸ ಸಂತ ನಮ್ಮಟ್ಟಿ ಬಾಗ್ಲಕ್ಕ ಸುರಿದಿರೋಳು? ಹಾ ಈಟ್ ಕಸವ ಹಿಂಗ್ ಸುರಿದವಳಲ್ಲಪ್ಪ, ಯಾರವ ಇವಳು? ಅಯ್ಯೋ ಅಯ್ಯೋ ಇದೇನ್ ತೊಂದರೆ ಅಕ್ಕ, ಈಟೊಂದು ಕಸ ನಿಮ್ಮನೆ ಬಾಗ್ಲಕ್ಕ ಯಾರು ಸುರಿದ್ರು? ಇಷ್ಟೊಂದು ಕಸವ ಯಾರೋ ಬೇಕು ಬೇಕಂತ ಸುರಿದಿರ್ತಾರ ಬಿಡ ತಾಯಿ. ಇನ್ಯಾರು ಸುರಿದಿರ್ತಾರ? ನಿಮ್ಮ ಮನೆಗೆ ಒಂದು ಬಂದೈತಲ್ಲ ಪೀಡೆ ದರಿದ್ರ, ಹಾ ನಿಷ್ಟ್ ಮುಂಡೆದು ಅದ ಸುರಿದಿರುತ್ತ ಜಗಳ ತೆಗಿಬೇಕಂತೇಳಿ ಹೊಟ್ಟೆ ಕಿಚ್ಚು ಮುಂಡೆದು. ಹಾ ಹೊಟ್ಟೆಗೆ ನನ್ನ ತಿನ್ನುತ್ತ ಸಗಣಿ ತಿನ್ನುತ್ತ ಬೆವರ್ಸಿ ಮುಂಡೆದು, ಹೊಟ್ಟೆಗೆ ಅನ್ನ ತಿನ್ನಕ್ಕಿಲ್ಲ ಬಿಡು, ಸಗಣಿನ ತಿನ್ನೋದು. ಅಲ್ಲ ಕಣಕ ಏನು ಹೇಳಕತ್ತಿ? ಜಯಮ್ಮ ಸುರಿದವಳೆ ಯಾವಾಗ ಸುರಿದ್ಲು? ಅಲ್ಲಿ ಚೀಲ ನೋಡ್ತೀರ, ನಮ್ಮನೆ ಚೀಲನೇ ನಂಗೆ ಐತಿ, ಆ ಕಸ ಎಲ್ಲ ಯಾಕೆ ಇಲ್ಲಕ್ ತಂದು ಸುರಿದವಳೆ? ಅವಳಿಗೆ ನುಚ್ಕಿಚ್ಚೇನ ಜಯಮ್ಮ ತಂದು ಸುರಿಯಕ? ಏನ್ರೇ ಜಯಮ್ಮ ಗೀಮ ಹಂಗ ಹಿಂಗ ಅಂತ ಮಾತಾಡಕತ್ತೀರಿ? ನಾನೇನ್ ಮಾಡೀನಿ ಅಂತ ಕೆಲಸ ನಾನೇನ್ ಮಾಡೀನಿ? ಎದಕ್ಕೆ ಹೇಳಕತ್ತೀರಿ ಜಯಮ್ಮ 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 ಅನ್ನಕತ್ತೀರಿ? ನನ್ನ ಹೆಸರು ಕೂಗುವಂಥದ್ದು ಏನೈತಿ? ಎದಕ್ಕೆ ಕೂಗಕತ್ತೀರಿ? ಏ ಜಯಮ್ಮ ನಿಜ ಒಪ್ಕೊಂಬಿಡು, ಕಸ ಯಾರು ಹಾಕ್ತವ್ರು? ನಮ್ಮ ಮಟ್ಟಿ ಬಾಗ್ಲು ತಕ ಕಸ ಯಾರು ಹಾಕ್ತವ್ರು? ನಾವು ಅದ್ರಿಗೆ ಸುಳ್ಳು ಮುಂಡೆ ಹಾಕಿದ್ರ ಅವ್ರ ಕೈ ಕಾಲು ಲೆಕ್ಕ ಬಡಿಯ ಬರಬಾರ್ದು ಬರ ಚಾಪ ಸುತ್ಕೊಂಡು ಹೊತ್ಕೊಂಡಾಗ ಅವಳಿಗೂ ಮೂಲೆ ಗುಂಪಾಗ ಅವಳು ಯಾವ್ದಾರು ಹೋಗ ಬತ್ತ ಕರಿನಗರ ಕಡಿಯ ಏನ್ ನಾಟಕ ಮಾಡ್ತಾಳೇನ?
ಇವು ಇವು ಇವ ಈಗ ಏನೋ ಹಿಂಗ್ ಬೈಯಕತ್ತಾಳ, ಕರಿನಾಕ್ರು ಕಡಿ ಅತ್ ಕಡಿ ಇತ್ ಕಡಿ ಅಂತೇಳಿ ಏನ್ ಕಡ್ಸಾಬಿಡ್ತಾಳ ಹೆಂಗಪ್ಪ ಈಕಿ ನನ್ಗ? ಏ ನನ್ಗೇನು ಹೇಳ್ತೀನಿ, ನಾನು ಕಡ್ದಿಲ್ಲ, ಇದು ನಾನು ಹಾಕಿಲ್ಲ. ಹ್ಞೂ ನಾನೇ ಕಕ್ಲಿ ಕಸ ಎಲ್ಲ ನನ್ನ ಹಾಕಕ್ಕೆ ಎತ್ಲ ಮಾಡಿ ನಾನು ಇವತ್ತ ನಮ್ಮ ಮನೆ ಬಂದ್ರೆ ನೀನೇ ಕಸ ಸುರಿದು ಬಿಟ್ಟು ನನ್ನ ಜೊತೆ ಜಗಳನ್ ತೆಗಿಯಕ ಕೆತ್ತ ತೆಗಿಯಕ ಮಾಡ್ತೀಯೇನ ಕೆತ್ತ ಸಿದ್ದಮ್ಮ?
ಅಲ್ಲ ಸೌಂದರ್ಯಕ್ಕ, ಎದಕ್ಕೆ ಜಗಳ ಮಾಡಕತ್ತೀರಿ? ಈಟ್ ಜೋರಾಗಿ ಇಷ್ಟೊಂದು ಜೋರಾಗಿ ಕಿರ್ಚಾಡಕತ್ತೀರಿ, ಏನಾಯ್ತು ಅಂತದು ಹಿಂಗೆ ಕಿತ್ತಿದ್ರಿ?
ಬಾರಪ್ಪ ಇಲ್ಲಿ ಬಾ. ಹ್ಞೂ ನಿನ್ನೆಂಡ್ರಿ ಎಂತ ಕೆಲಸ ಮಾಡೋಳ ಬಂದು ನೋಡ್ ಬಾ ಇಲ್ಲಿ. ಬೇಕು ಬೇಕಂತೇಳಿ ಕಸ ತಂದು ನಮ್ಮನೆ ಬಾಗ್ಲಾಗ ಸುರಿದಾಳ. ನಿಮ್ಮನೆ ಕಸ ನೀ ನಿನ್ನೆಂಡ್ರಿ ಹೇಳಕತ್ತಾಳ ದೊಡ್ಡ ಹಿರಿಯ ಕಿರಿ ಎಂಟ್ರು. ಹ್ಞೂ ಈ ಕಸ ನಮ್ಮನೆದೆ ಕಣಕ ಅಂತೇಳಿ ಈ ಚೀಲ ಎಲ್ಲ ನಿಮ್ಮನೆದೆ ಅಂತೆಲ್ಲ ತಗೊಂಬಂದೆ ಯಾಕಪ್ಪ ನಮ್ಮನೆ ತಗಕ್ ಸುರಿಬೇಕು? ಆ ಈಟೊಂದು ಕಸ ತಗೊಂಬಂದು ನಮ್ಮ ಮನೆ ಬಾಗ್ಲ ಹತ್ರ ಸುರಿದ್ರ ಇಲ್ಲಿ ಯಾರು ಬಂದು ಕ್ಲೀನ್ ಮಾಡ್ತಾರ? ಯಾರು ಬಂದು ಕ್ಲೀನ್ ಮಾಡ್ತಾರ? ಏ ರೀ, ಆ ಯಮ್ಮನ್ ಮಾತು ಕಟ್ಕೊಂಡು ಸುಳ್ಳು ಹೇಳಕ್ ಬರ್ಬೇಡ ನೀನಿಲ್ಲಿ. ಹ್ಞೂ ಆ ಯಮ್ಮನ್ ಮಾತು ಕಟ್ಕೊಂಡು ಆಡ್ಬೇಡ. ನಾನು ಸುರಿದಿಲ್ಲ ಅಂದ್ರೆ ಸುರಿದಿಲ್ಲ, ನಾನು ಸುರಿಯೋಳಲ್ಲ, ನಾನು ಯಾಕೆ ಸುರಿಲಿ? ಇವಾಗ ತಾನೇ ಬಂದು ನನ್ನ ಜೊತೆ ಜಗಳ ತೆಗಿಯಕ್ಕೆ ಕ್ಯಾತ ಸಿದ್ದಿ ಆಡಕ ಕ್ಯಾತ ಸಿದ್ದಮ್ಮ ನನ್ನ ಜೊತೆ ಜಗಳ ಮಾಡಕತ್ತಾಳ. ನಾನು ಸುರಿದಿಲ್ಲ ಸುರಿದಿಲ್ಲ ಸುರಿದಿಲ್ಲ. ಸುರ್ಗಿರ್ದಿಲ್ಲ ಅಂದ್ರೆ ನೋಡು ಬಾ ಮಕ್ಕ ಮಕ್ಕ ಕಾಲ್ ಮರಿ ತಗೊಂಡ ಬಿಡಿ, ನಾನು ಸುಮ್ಮನಂತೂ ಬಿಡಕ್ಕಿಲ್ಲ. ನೀನ ಸುರ್ದಿ ಅನ್ನೋದಾಗ ಡೇಟಾ ಒಪ್ಕೊಂಬಿಡು. ನೀನ ಸುರ್ದಿರೋದು ನಮ್ಮ ಮನೆ ಬಾಗ್ಲ ತಕ್ಕ ಇಷ್ಟು ಕಸನ ನಮ್ಮ ಮನೆ ಬಾಗ್ಲಾಗ ಯಾವತ್ತು ಕಂಡಿಲ್ಲ ನಾವು. ಹ್ಞೂ ಈಟ್ ದಿನ ಆಯ್ತು ನೋಡಿದಣ ರೆಡ್ಡಿ ಅಣ್ಣ ನೀನಾರುವ ಆ ಈಟ್ ಕಸನ ನಮ್ಮ ಮನೆಯಾಗ ಯಾವ ಥರ ಇಟ್ಕೊಳ್ಳೋದು? ನನ್ನ ಮಗ ಇವತ್ತು ಕುಡ್ಸಿವಿ ಅಂದ್ರೆ ನಾಳೆ ಬೆಳಗ್ಗೆ ಹೋಗ್ಬೇಕಾರೆ ಇದಕ್ಕೆ ಹೋಗ್ತಾನಲ್ಲ ಕುರಿ ಮೇಸಕ, ಅವಾಗಲೇ ಎತ್ಕೊಂಡೋಗಿ ಎಷ್ಟು ಹೋಗ್ತಾನ. ನನ್ನ ಸೊಸೆ ಆದ್ರೂ ಅಷ್ಟೇ. ಹ್ಞೂ ಎಲ್ಲ ಕಸ ಜಾಸ್ತಿ ಇರಬಾರ್ದು ಅಂತೇಳಿ ತಗೊಂಡೋಗಿ ತಗೊಂಡೋಗಿ ಸುರಿದು ಬರ್ತಾಳ. ತಗೊಂಬಂದಿಲ್ಲ ಹಾಕಾಳಲ್ಲ ಅಣ್ಣ, ಏಟೈತ್ ನೋಡ ನಿನ್ನೆಂಟ್ರುಗ.
ಅಲ್ಲ ಕಣೆ ಜಯಮ್ಮ, ಈಗ ತಾನೇ ಬಂದಿದ್ದು, ಇವತ್ತು ತಾನೇ ಬಂದಿದ್ದು, ಇಂಥ ಕೆಲಸಗಳೆಲ್ಲ ಮಾಡ್ಬೇಕೇನಾ? ಆ ಹಿಂಗ ಕಸ ತಗೊಂಡೋಗಿ ಮಂದಿ ಬಾಗ್ಲಕ್ಕ ಸುರಿಯುವಂಥದ್ದು ಏನೈತೆ ನಿಂದ? ಆ ಸುಮ್ ಸುಮ್ಮನೆ ಎದಕ್ಕೆ ಜಗಳ ಮಾಡ್ಕಂತಿ? ಹೋಗೋದಿದ್ರೆ ನಿನ್ ತಂಗಿ ಮನೆಯಾಗ ಹೋಗಿದ್ಬಿಡು, ನಾ ಏನು ಬೇಡ ಅಂತ ಅನ್ನಕ್ಕಿಲ್ಲ. ಗಂಡನ ಮನೆಯಾಗ ಕರ್ಕೊಂಬಂದಿನಿ, ತಿಕ್ಕ ಮುಚ್ಕೊಂಡು ಇರ್ಬೇಕು. ನಿನ್ಗೂ ಒಂದು ಕೆಟ್ಟ ಹೆಸರು ಬರುತ್ತೆ ಅಂತ ಕರ್ಕೊಂಬಂದಿನಿ, ಸುಮ್ಮನೆ ಇರ್ಬೇಕು. ಅದನ್ಬಿಟ್ಟು ತಗೊಂಬ ಸುರಿತೀಯೇನಾ?
ನೋಡಿದ್ರ ನೋಡಿದ್ರ ಇಡ್ತೀಯನ ಪ್ರೀತಿ ಈಟು ಇಲ್ಲ. ಅವರಿಬ್ರು ಸೇರ್ಕೊಂಡು ಮಾಡ್ಕೊಂಡು ನನ್ನ ಮ್ಯಾಗ ಎತ್ತಕ ಮಾಡಕತ್ತಾರ ಕಣೆ. ನಿನ್ಗೆ ಯಾಕೆ ಅರ್ಥ ಆಗಕತ್ತಿಲ್ಲ? ಅವ್ರು ಮಾಡ್ತಿರೋದ ನನ್ನ ಮ್ಯಾಗೆ ತಕ್ಕಿ ನನ್ಗ ಬೈತಿ, ಏ ಬಾಯಿಗೆ ಬಂದಾಗ ಮಾತಾಡ್ತಿ ಅವ್ರ ಎದುರುಗ. ನೀನು ಉತ್ತರ ಆಗಕ್ಕಿಲ್ಲ ಕಣೆ, ಯಾವ ಉತ್ತರ ಆಗಕ್ಕಿಲ್ಲ. ಹ್ಞೂ ಎಡ್ತಿಗ ಈಟ್ ಬೈಬಾರ್ದು. ಮೊದಲನೇ ಇಡ್ತಿ ಅದೇನೋ ಅಂತಳಲ್ಲ, ಏ ಕಟ್ಕೊಂಡೋಳಿರೋ ಕೊನೆವರೆಗೂ ಇಟ್ಕೊಂಡ್ರೋಳು ಇರೋವರೆಗೂ. ಹ್ಞೂ ಅವಳನ್ನೇ ಎರಡನೇ ಮದುವೆ ಆಗಿರ್ಬೋದು, ಆದ್ರೆ ನನ್ನ ಮೊದಲನೇ ಮದುವೆ ಆಗಿರೋದು ತಿಳ್ಕೊಂಬಿಡು ಅದನ್ನ.
ಅಲ್ಲ, ಈಕೆ ಒಂದಿನಕ್ಕೆ ಹೋಗ್ತಾಳಲ್ಲ, ಇದಕ್ಕೆ ಹಿಂಗ್ ಎಳ್ಕೊಂಡು ಹೋಗ್ತಾಳೆ? ಹಂಗಾರೆ ಈಕೆ ಕಸ ಸುರಿದಿಲ್ವೇ? ಇನ್ಯಾರು ಸುರಿದ್ರು? ಇಲ್ಲಿ ಸೌಂದರ್ಯಕ್ಕನ ಮನೆ ತಗೊಂಡು ಇನ್ಯಾರು ಸುರಿದಿರ್ತಾರ? ಯಾರು ಸುರಿದ್ರು ಏನೋ, ಒಟ್ಟು ಜಗಳ ಮಾತ್ರ ಜೋರಾಗಿ ಬತ್ತಿ ಇಡಕತ್ತಾರಪ್ಪೋ. ಅಕ್ಕ ತಪ್ಪಾಯ್ತು ಕನಕ, ಕಸ ತಾನೇ ನಾನು ಎತ್ತಕ್ ತಿನ್ಬಿಡಕ್ಕ, ಎಲ್ಲ ಎತ್ತಕ್ ಕ್ಲೀನ್ ಮಾಡ್ತೀನಿ, ಏನು ಮಾಡೋಕ್ಕಾಗಿಲ್ಲ. ಈಗ ಆಜು ಬಾಜು ಮನೆಯಾಗಿವಿ, ಸುಮ್ಕ ಜಗಳ ಮಾಡ್ಕೊಳ್ಳೋದ್ರಿಂದ ಏನು ಬರಕ್ಕಿಲ್ಲ, ನಾನೇ ಎತ್ತಕ್ತೀನಿ ಕಣಕ.
ಅಣ್ಣ ನಾನೇ ನೀನು ತಪ್ಪಾಯ್ತು ಅಂತ ಕೇಳುವಂತ ಹಬ್ಬ ಕೇಳಕತ್ತಿಲ್ಲ. ಆಜು ಬಾಜು ಮನೆಯವ್ರು ಅಂದ್ರೆ ನಂಗೂ ಗೊತ್ತೈತಿ ಹೆಂಗಿರ್ಬೇಕು ಹೆಂಗೆ ಬಿಡ್ಬೇಕು ಅಂತೇಳಿ. ಆದ್ರೆ ನಿನ್ನೇನ್ರ ಮಾಡೋದು ಅನ್ನೋದು ನಂಗೆ ಕಡ ಖಂಡಿತವಾಗಿ ಗೊತ್ತೈತಿ. ಅದಕ್ಕೆ ಹೇಳಕತ್ತಿರೋದು ಸುಮ್ ಸುಮ್ಮನೆ ಹೇಳಕ ನಂಗೆ ಹುಚ್ಚಲ್ಲ ಕಾರಣ. ಆಕಿನ ಮಾಡಾಳ ಇದೆಲ್ಲ. ಹ್ಞೂ ಆಕಿದ ಕಿತಾಪತಿ ಅವಳಿಗೆ. ಹ್ಞೂ ಒಂಥರ ಕೊರ್ಮಿ ಕೊರ್ಮಿ ಇದ್ದಂಗೆ ಆಕಿ. ಹೌದು ಕಣೆ ಸೌಂದರ್ಯಕ್ಕ, ಆಜು ಬಾಜು ಮನೆಯಾಗಿವಿ ಸುಮ್ಕ ಯಾಕೆ ಜಗಳ ಮಾಡ್ಕೊಳ್ಳೋದು? ಎದ್ರ ಬಿದ್ದರೆ ನಮ್ಮಕ್ಕ ನೀವು ನೋಡ್ಬೇಕು, ನಿಮ್ಮಕ್ಕ ನಾವು ನೋಡ್ಬೇಕು. ಸುಮ್ಕ ಜಗಳ ಬೇಡ ಕಣಕ್ಕ. ನಮ್ಮ ಜಯ ಮುಂದೆ ಕಿತಾಪತಿನ ನಮಗೂ ಗೊತ್ತೈತಿ, ಆದ್ರೆ ಏನು ಮಾಡೋಕ್ಕಾಗಕ್ಕಿಲ್ಲ ಕಣಕ್ಕ. ನೀನೇನು ಎತ್ತಕ್ಬೇಡ್ರಿ, ನಾವು ಎತ್ತಕತ್ತೀವಿ ಬಿಡ್ರಣ. ಹ್ಞೂ ಏನೋ ನಾಯಿಗಳು ಏನೋ ಮಾಡವ ಅಂದ್ಬಿಟ್ಟು ನಾವ್ಯಾಕೆ ಇದು ಮಾಡಬೇಕು? ನಾನೇ ಎತ್ತಕಂತೀನಿ ಬಿಡು. ಹ್ಞೂ ನಮ್ಮ ಅಣ್ಣಿದ್ದಂಗೆ ನೀನು ನಮ್ಮ ಮನೆ ಯಾಕೆ ಯಾಕೆ ಸುಮ್ಮನೆ ಜಗಳ ಮಾಡ್ಕೊಳ್ಳೋದು, ನಾನೇ ಎತ್ತಕಂತೀನಿ ಬಿಡೋಣ. ಎಲ್ಲ ಜಯ ಮುಂದೆ ಕಿತಾಪತಿ ಏನೋ ನಮ್ಗೆ ಗೊತ್ತೈತಿ. ಹಾಕಿ ಬಿಟ್ರೆ ಇನ್ನು ಯಾರು ಮಾಡಕ್ಕಿಲ್ಲ. ಹಾಂ ಮಾಡಲಿ ಮಾಡಲಿ, ಎರಡು ದಿನ ಮಾಡ್ತಾಳೆ. ಮನೆ ಬಾಗ್ಲಕ್ಕ ಫಸ್ಟ್ ಸಿ ಸಿ ಕ್ಯಾಮ್ರಾ ತಂದು ಹಾಕಿಸ್ತೀನಿ ನನ್ನ ಮಗನ ಕೈಯಾಗ. ಏನು ಮಾಡಿದ್ರು ಗೊತ್ತಾಗಬೇಕು, ಅವಳು ಗಂಡನ ಕೈಯಾಗ ಕೊಡಿಸ್ಕೊಬೇಕು, ಅವಳು ಹಂಗೆ ಮಾಡ್ತೀನಿ. ಓಕೆ ವೀಕ್ಷಕರೇ, ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೇವೆ. ನಿಮ್ಮ ಅಭಿಪ್ರಾಯಗಳನ್ನು ಕಮೆಂಟ್ಸ್ ಮೂಲಕ ತಿಳಿಸಿ, ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ಬೆಲ್ ಐಕಾನ್ನ ಕ್ಲಿಕ್ ಮಾಡಿ. Thank you for watching.